ನಮಸ್ಕಾರ ರೀ ಎಲ್ಲಾರ್ಗೂ. ಜೂನ್ 25 ಇಂಟರ್ನ್ಯಾಷನಲ್ ಸೀ ಫೇರರ್ಸ್ ಡೇ ಐತಿ. ನಿಮಗೂ ಏನಾದ್ರೂ ಸಣ್ಣ ವಯಸ್ಸಿನಾಗ ಜಾಸ್ತಿ ಸ್ಯಾಲರಿ ತಗೋಬೇಕಪ್ಪ ಅಂತಂದ್ರ ಈ ವಿಡಿಯೋ ಪೂರಾ ನೋಡ್ರಿ. ನೀವು ಏನಾದ್ರೂ ಸಮುದ್ರೊಳಗ ಶಿಪ್ನಾಗ ಕೆಲಸ ಮಾಡ್ಬೇಕಪ್ಪ ಅಂತಂದ್ರ ನಿಮ್ ಕಡೆ ಮೂರ್ ಆಪ್ಷನ್ ಅದಾವು. ಒಂದೇದೇನಪ್ಪ ಅಂತಂದ್ರ ನೋಡ್ರಿ, deck officer. Second PUC ನಿಮ್ದೇನಾದ್ರೂ qualifications, requirements ಇಷ್ಟೆಲ್ಲ ಇತ್ತಪ್ಪ ಅಂತಂದ್ರ ನೀವು ಇಂಡಿಯನ್ ಮರಿಟೈಮ್ ಯೂನಿವರ್ಸಿಟಿ ಒಳಗ CET exam ಬರೆದು ಡಿಪ್ಲೊಮಾ ಇನ್ ನಾಟಿಕಲ್ ಸೈನ್ಸ್ ಅಥವಾ BSc nautical science ನೀವು ಮಾಡಿ ಡೆಕ್ ಆಫೀಸರ್ ಆಗಿ ಜಾಯಿನ್ ಆಗಬಹುದು. ಸೆಕೆಂಡ್ ಆಪ್ಷನ್ ಏನಪ್ಪಾ ಅಂತ ನೋಡ್ರಿ, ಮರೀನ್ ಇಂಜಿನಿಯರ್. ಇದಕ್ಕೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರ ಯಾವ್ದಾದ್ರು ಚಲೋ ಇಂಜಿನಿಯರಿಂಗ್ ಕಾಲೇಜ್ ಒಳಗ 4 ವರ್ಷ ನೀವು ಇಂಜಿನಿಯರಿಂಗ್ ಗ್ರಾಜುಯೇಟ್ ಮುಗಿಸ್ಬೇಕು. ಅಥವಾ ನಿಮ್ ಕಡೆ ಏನಾದ್ರೂ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸರ್ಟಿಫಿಕೇಟ್ ಇತ್ತಪ್ಪ ಅಂತಂದ್ರ ನೀವು ಗ್ರಾಜುಯೇಟ್ ಮರೀನ್ ಇಂಜಿನಿಯರಿಂಗ್ ಕೋರ್ಸ್ ಮಾಡ್ಬೇಕಾಗತ್ತ. ಆ ಕೋರ್ಸ್ ಮಾಡಿದ್ಮೇಲೆ ನೀವು ಶಿಪ್ ಒಳಗ ಆಫೀಸರ್ ಆಗಿ ಜಾಯಿನ್ ಆಗ್ಬೋದು. ಮೂರನೇ ಆಪ್ಷನ್ ಏನಪ್ಪಾ ಅಂತಂದ್ರ, ನೀವು 10th pass ಆದ್ಮೇಲೆ ನಿಮಗೆ ಜಾಸ್ತಿ ಏನಾದ್ರೂ ಕಲಿಯಾಕ ಆಗ್ಲಿಲ್ಲಪ್ಪ ಅಂತಂದ್ರ ನೀವೇನ್ ಮಾಡ್ರಪ್ಪ ಅಂತಂದ್ರ 6 ತಿಂಗಳದ್ದು GP rating course ಮಾಡ್ರಿ. ಅದನ್ನ ಪಾಸ್ ಆದ್ಮೇಲೆ ನಿಮಗ ಶಿಪ್ ಒಳಗ ಮೇಂಟೆನೆನ್ಸ್ ಅಥವಾ ಇಂಜಿನ್ ರೂಮ್ ಒಳಗ ಮೇಂಟೆನೆನ್ಸ್ ಮಾಡುವ ಕೆಲಸ ನಿಮಗ ಆರಾಮ್ಸೆ ಸಿಗ್ತೈತಿ. ಸಾಕಷ್ಟು ಫೇಕ್ ಏಜೆನ್ಸೀಸ್ ಅದಾವು, ಅವ್ರಿಗೆ ಇವ್ರಿಗೆ ರೊಕ್ಕ ಕೊಟ್ಟು ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ. ಚಲೋ ಚಲೋ ಇನ್ಸ್ಟಿಟ್ಯೂಷನ್ಸ್ ಅದಾವು, ಅದ್ರ ಬಗ್ಗೆ ರಿಸರ್ಚ್ ಮಾಡ್ರಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗೆ ಒಬ್ಬರಿಗೆ ಹೆಲ್ಪ್ ಆಗುತ್ತಂದ್ರ ಈ ವಿಡಿಯೋ ಶೇರ್ ಮಾಡಿ, ಫಾಲೋ ಮಾಡಿಬಿಡ್ರಿ. ನಮಸ್ಕಾರ.